ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಮ್ಮ ಸಂಗಮೇಶು ಬೆಂಗಳೂರಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಭಾಳನೇ ಆಸೆ ಇಟ್ಕೊಂಡಿದ್ದ. ಅವರಪ್ಪ ಬಹಳ ವರ್ಷಗಳಿಂದ ಒಂದು ಸೈಟ್ ತಗೊಂಡು ಬಿಟ್ಟಿದ್ರು. ಆದರೆ ಅವ್ರ ಕೈಯಲ್ಲಿ ಆಗಿನ ಕಾಲಕ್ಕೆ ಸೈಟ್ ತಗೊಳ್ಳುವಷ್ಟು ಮಾತ್ರ ದುಡ್ಡಿತ್ತು. ಆಮೇಲೂ ಜೀವನ ಮಾಡೋದಕ್ಕೆ ಕಷ್ಟ ಆಗಿತ್ತು, ಸೈಟ್ ಹಂಗೆ ಬಿಟ್ಟರು. ಇಡೀ ಜೀವನ ಬಾಡಿಗೆ ಮನೆಯಲ್ಲೇ ಕಳೆದಿದ್ರು. ಹೀಗಾಗಿ ಅಪ್ಪಂದು ಹೆಂಗೂ ಸೈಟ್ ಇತ್ತಲ್ಲ, ಅದರಲ್ಲೇ ಮನೆ ಕಟ್ಟೋಣ ಅಂತ ಬಹಳ ಕನಸಿನಿಂದ ಮನೆ ಕಟ್ಟೋ ಪ್ರಯತ್ನ ಮಾಡಿದ್ದ. ಅಪ್ಪ ಅಮ್ಮ ಕೂಡ ಬ್ಯಾಂಕಲ್ಲಿ ಲೋನ್ ತಗೋ, ಲೋನ್ ಕೊಡ್ತಾರೆ, ಬಾಡಿಗೆ ಮನೆಗಳು ಕೊಡು, ಆ ಬಾಡಿಗೆ ಮನೆಯಿಂದ ಬಂದ ದುಡ್ಡಿನಿಂದ ಲೋನ್ ತೀರ್ಸ್ಕೊಬೋದು, ನಿನ್ನ ಜೀವನ ಚೆನ್ನಾಗೇ ನಡೆಯುತ್ತೆ, ಕೆಲಸ ಇದೆ, ಅದ್ರ ಪಾಡ್ಗೆ ಅದು ನಡ್ಕೊಂಡು ಹೋಗುತ್ತೆ ಅನ್ನೋ ಮಾತನ್ನು ಹೇಳಿದರು. ಅಪ್ಪ ಅಮ್ಮ ಹೇಳಿದ್ದು ಸರಿನೇ, ಸುಮ್ಮನೆ ಬಾಡಿಗೆ ಎಷ್ಟು ದಿನ ಅಂತ ಇರೋದು ಅಂತ ಹೇಳಿ ಪಾಯ ಹಾಕ್ಸಿ ಮನೆ ಕಟ್ಟಿದ್ದು ಆಯಿತು. ಜಬರ್ದಸ್ತಾಗಿ ಒಂದು 3-4 ಫ್ಲೋರ್ ಮನೆಯೂ ಕಟ್ದ, ಗೃಹ ಪ್ರವೇಶನೂ ಮಾಡ್ದ ದಾಮ್ ಧೂಮಾಗೆ. ಆಮೇಲೆ ನೋಡಿ ಅವನಿಗೆ ಅಸಲಿ ಸಮಸ್ಯೆ ಪ್ರಾರಂಭ ಆಗಿತ್ತು. ಬಾಡಿಗೆಗೆ ಅಂತ ಒಂದು 5-6 ಮನೆಗಳಿದ್ದೋ, 5-6 ಮನೆಗಳಿಗೆ ಬಾಡಿಗೆ ಕೊಡೋದ ಲೀಸ್ ಕೊಡೋದ ಅಂತ ಚರ್ಚೆ ಆಯಿತು. ಮನೆಯಲ್ಲಿ ಒಂದು ಮನೆ ಎರಡು ಮನೆ ಈಗ ನಿನಗೆ ಸ್ವಲ್ಪ ಕಷ್ಟ ಇರೋದ್ರಿಂದ ಬೇಕಾದ್ರೆ ಲೀಸ್ ಕೊಟ್ಕೋ, ಮಿಕ್ಕಿದ್ದನ್ನು ಬಾಡಿಗೆ ಕೊಟ್ಕೋ, ಒಂದು ಕಡೆ EMIಗೂ ಆಗುತ್ತೆ, ಇನ್ನೊಂದು ನಮ್ಮ ಕಷ್ಟನೂ ತೀರ್ದಂಗೆ ಆಗುತ್ತೆ ಅನ್ನೋ ಮಾತನ್ನು ಹೇಳಿದರು. ಅಂದರೆ ಹೊರ್ಗಡೆನೂ ಸ್ವಲ್ಪ ಸಾಲ ಮಾಡಿದ್ರಲ್ವ, ಅದಕ್ಕೂ ಆಗುತ್ತೆ ಅಂತ. ಹೆಂಡತಿ ಕೂಡ ಅದೇ ಮಾತನ್ನು ಹೇಳಿದಾಗ ನಮ್ಮ ಸಂಗಮೇಶ ಇಲ್ಲ ಅನ್ನಲಿಲ್ಲ, ಸರಿನಪ್ಪ ಆಯಿತು ಅಂತ ಒಂದೆರಡು ಮೂರು ಮನೆ ಬಾಡಿಗೆ ಕೊಟ್ಟ, ಜೊತೆಗೆ ಇನ್ನೊಂದೆರಡು ಮನೆನ ಲೀಸಿಗೆ ಕೊಟ್ಟ. ಮೊದಲೆಲ್ಲ ಕರೆಕ್ಟಾಗೇ ಇತ್ತು. ಬಾಡಿಗೆನಲ್ಲಿ ಬಂದಿದ್ದವರೆಲ್ಲ ಅವರು ಕೂಡ IT BT ಕಂಪ್ನಿನಲ್ಲಿದ್ದವರು. ಯಾಕಂದರೆ ಅದು ಪ್ರತಿಷ್ಠಿತ ಏರಿಯಾದಲ್ಲಿದ್ದಂತಹ ಮನೆ ಬೇರೆ, ಆ ಮನೆಗೆ ಒಳ್ಳೆ ಬೆಲೆ ಇತ್ತು. ಬರೋರು ಇವ್ರು ಕೇಳಿದಷ್ಟು ಬಾಡಿಗೆನ ಕೊಡೋದಕ್ಕೂ ಕೂಡ ಯೋಚನೆ ಮಾಡೋರು. ಆದರೆ ಬಾಡಿಗೆ ಕೊಡೋಕ್ಕಿಂತ ಮುಂಚೆ ಅವರು ಓನರ್ ಇರಲಿ ಬಾಡಿಗೆದಾರರೇ ಕಂಡೀಷನ್ ಹಾಕೋದಕ್ಕೆ ಪ್ರಾರಂಭ ಮಾಡಿಬಿಟ್ರು. ಏನು ಈ ಮನೆ ಹಿಂಗಿದೆ, ವುಡ್ ವರ್ಕ್ ಇಲ್ವಾ ಅಂತ ಕೇಳೋರು. ಸರಿ ವುಡ್ ವರ್ಕ್ ಇಲ್ಲ ಮಾಡ್ಸೋಣ ಅಂತ ಹೇಳಿ ಇವರೇನಾದರೂ ವಾರ್ಡ್ರೋಬ್ಗಳೇನಾನ ಒಂದು ರೆಡಿಮೇಡಲ್ಲಿ ತಂದಿಟ್ಟರೆ ಇನ್ನೊಬ್ಬರು ಬರೋರು, ವಾರ್ಡ್ರೋಬ್ಗಳಿದೆ ಫ್ಯಾನ್ ಇಲ್ವಾ ಅನ್ನೋರು. ಸರಿ ಆಯಿತು ಫ್ಯಾನು ಹಾಕ್ಸೋಣ ಬಿಡಿ ಅಂತ ಫ್ಯಾನ್ ಹಾಕ್ಸಿದ್ರೆ ಇನ್ನೊಬ್ಬ ಯಾರೋ ಬರೋರು, ಗೀಝರ್ ಇಲ್ವಾ ಅಂತ ಕೇಳೋರು. ಗೀಝರು ಹಾಕ್ಸಿದ್ದಾಯಿತು. ಸೋಲರ್ ಕೇಳೋರು, ಸೋಲರು ಹಾಕ್ಸಿದ್ದಾಯಿತು. ಇನ್ನೂ ಕೆಲವರು ಎಂತೆಂಥವ್ರು ಬರೋರು ಅಂದರೆ AC ಇಲ್ವಾ ಅಂತ ಅನ್ನೋರು, ಬರೆಯೋದಕ್ಕೆ ಟೇಬಲ್ ಇಲ್ವಾ ಅನ್ನೋರು, ಮಲಗಕ್ಕೆ ಮಂಚ ಇಲ್ವಾ ಅಂತ ಅನ್ನೋರು. ಇವ್ರೇನು ಬಾಡಿಗೆಗೆ ಬಂದವರ ಮನೆ ತಗೊಳಕ್ಕೆ ಬಂದವರ? ನಮ್ಮ ಸಂಗಮೇಶನಿಗೆ ತಲೆ ಕೆಟ್ಟೋಯ್ತು. ಹಾಗೂ ಹಿಂಗೂ ಕೆಲವೊಬ್ರಿಗೆ ರೇಗಿದ್ದು ಉಂಟು. ನೋಡ್ರಿ, ನಾನು ಕೊಡ್ತಾ ಇರೋ ಕಡಿಮೆ ಬಾಡಿಗೆ, ನೀವು ಕೊಡೋ ಬಾಡಿಗೆಗೆ ನಾನು AC-ಯಿಂದ ಹಿಡಿದು ಎಲ್ಲ ಫಿಟ್ ಮಾಡಿಬಿಟ್ರೆ ದುಡ್ಡು ಎಲ್ಲಿಂದ ತರಲಿ ನಾನು, ಇರೋದಿಷ್ಟು, ಇರೋದಾದ್ರೆ ಇರಿ, ಇಲ್ಲ ಹೋಗ್ರಿ ಅನ್ನೋ ಮಾತನ್ನು ಹೇಳ್ಬಿಟ್ಟ.
ಅವರು ಹೆಚ್ಚಿಗೆ ತಲೆ ಹರಟೆ ಮಾಡಲಿಲ್ಲ, ಸರಿ ಅಂತ ಒಳಗೆ ಬಂದು ಸೇರಿಕೊಂಡ್ರು. ಈ ಬಾಡಿಗೆ ಮನೆಯವರು ಬರೋವರೆಗೂ, ಬಾಡಿಗೆ ಮನೆಯವರು ಒಳಗಡೆ ಬರೋವರೆಗೂ ಒಳ್ಳೆ ಬೆಣ್ಣೆಲಿ ಕೂದಲು ತೆಗೆಯೋ ಥರ ಮಾತನಾಡಿದರು. ಸರಿ, ಅದು ಸುತ್ತಮುತ್ತಲು ಏರಿಯಾ ಕೂಡ ಹಂಗೆ ಇತ್ತು. ನಮ್ಮ ಸಂಗಮೇಶು ಬಾಡಿಗೆ ಕೊಟ್ಟಿದ್ದೀನಲ್ಲ ಬಿಡು, ಹೆಂಗ ಜೀವನ ಪೂರ್ತಿ ಆಗತ್ತೆ, ತಿಂಗಳಿಗೆ ಒಂದ್ಸರಿ EMI ಕಟ್ಕೊಂಡೋದ್ರೆ ಆಯಿತು ಅಂತ ಸುಮ್ಮನಾಗಿದ್ದ. ಇವನಿಗೆ ಟಾರ್ಚರ್ ಇನ್ನೂ ತಪ್ಪಲಿಲ್ಲ. ಇನ್ನೊಂದು ಮನೆಯವರು ಇದ್ದರು. ಇವರು ಮೊದಲು ಮಾತಾಡಿದ್ದು 10-12 ಸಾವಿರದ ಬಾಡಿಗೆಗೆ. ಆದರೆ ಅವ್ರು ಬರ್ತಾ ಬರ್ತಾ 12,000 ಇದ್ದವರು 10,000 ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಕೇಳಿದ್ರೆ ಕಷ್ಟ ಅದು ಇದು ಅಂತ ಹೇಳೋರು, ಸಂಬಳ ಸರಿಗಾಗಿಲ್ಲ, ಕಂಪ್ನಿ ಎಲ್ಲ ರಿಸೆಷನ್ ಅಂತಿದ್ದಾರೆ, ತೆಗೆದಾಕ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ, ಕಷ್ಟ ಇದೆ, ಅರ್ಥ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದೆರಡು ತಿಂಗಳು ಕೊಡ್ತೀವಿ ಅಂತ ಅನ್ನೋರು. ನಮ್ಮ ಸಂಗಮೇಶು ದಯಾಳು, ದಯಾಮಯಿ, ಕರುಣಾಳು, ಹೋಗ್ಲಿ ಬಿಡು ಒಂದೆರಡು ತಿಂಗಳಲ್ವಾ ಅಂದರು. ಮನೆಯವರು ಹಾಗೆಲ್ಲ ಇರಬಾರ್ದು ಕಣೋ, ಇದು ಬೆಂಗಳೂರು, ಅರ್ಥ ಮಾಡ್ಕೊಳ್ಳೋ ಅಂದರೆ ಇರಲಿ ಬಿಡಪ್ಪ, ಅವ್ರಿಗೂ ಕಷ್ಟ ಇರುತ್ತಲ್ವಾ ಅನ್ನೋನು. ಪಾಪ ಇವನು ಒಳ್ಳೆತನನ ಯಾರೂ ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ. 2 ತಿಂಗಳು ಅಂದವರು 3 ತಿಂಗಳು, 4 ತಿಂಗಳು, 5 ತಿಂಗಳಾರು ಅದೇ ಬಾಡಿಗೆ ಫಿಕ್ಸ್ ಆಗ್ಬಿಟ್ರು. ಇವರಾದರೂ ಪರವಾಗಿಲ್ಲ, 12,000 ಬಾಡಿಗೆ ಅಂದ್ರೆ 10,000 ಕೊಟ್ಟರೆ ಇನ್ನೊಬ್ಬ 12,000ಕ್ಕೆ 6,000 ಕೊಡೋದಕ್ಕೆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದ. ಸರಿ, ಹಿಂಗಾದ್ರೆ ಆಗಲ್ಲಪ್ಪ ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿದ್ರು. ಅವ್ರ ಪ್ಲೇಸ್ಗೆ ಮೇಲ್ಗಡೆ ಒಂದು ಹುಡುಗಿ ಬಂತು, ಕೆಳಗಡೆ ಒಬ್ಬ ಹುಡುಗ ಬಂದ. ಇವ್ರು ಇನ್ನೂ ಸ್ಟ್ರೇಂಜರ್ ಇದ್ದಂಗೆ. ಅಂದರೆ ನಮ್ಮ ಸಂಗಮೇಶು ಏನು ಮಾಡಿದ್ದ, ಅವಾಗವಾಗ ಬಂದು ರಾತ್ರಿ 9 ಗಂಟೆ ಒಳಗಡೆ ಬೀಗ ಹಾಕೋದು ಇವನ ಹವ್ಯಾಸ. ತಿರ್ಗಾ ಅವ್ರು ಇವ್ರಿಗೆ ಯಾಕೆ ಸಮಸ್ಯೆ, ಬಾಡಿಗೆನಲ್ಲೂ ಇರ್ತಾರೆ, ನಾನು ಮತ್ತೆ ಮತ್ತೆ ಬಂದು ಬಾಗಿಲು ತೆಗಿಯೋದಕ್ಕೆ ಅಂತ ಹೇಳಿ ಎಲ್ರಿಗೂ ಒಂದೊಂದು ಗೇಟ್ ಕೀ ಕೊಟ್ಬಿಟ್ಟಿದ್ದ. ಆ ಗೇಟ್ ಕೀ ತಗೊಂಡು ಪುಣ್ಯಾತ್ಮರು ಒಂದೊಂದು ದಿನ ಒಬ್ಬೊಬ್ಬ ಹುಡುಗ ಒಬ್ಬೊಬ್ಬ ಹುಡುಗಿ ಈ ಥರ ಬರೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ರು. ಅದಕ್ಕೊಂದ್ಸರಿ ಸಂಗಮೇಶ ಅವ್ರ ಮನೆಯವರೆಲ್ಲ ಕ್ಲಾಸ್ ತಗೊಂಡ್ರು. ಅಲ್ಲಮ್ಮ, ಅಲ್ಲಪ್ಪ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ, ಕೆಳಗಡೆ ನೀನಿದೆಯಾ, ಮೇಲುಗಡೆ ಅವರಿದ್ದಾರೆ, ನೀನು ನೋಡಿದ್ರೆ ದಿನ ಒಬ್ಬೊಬ್ಬನ ಕರ್ಕೊಂಬತ್ತೀಯ, ನಮ್ಮ ರಿಲೇಷನ್ನು ಅಂತೀಯ, ನಮ್ಮ ಪರಿಚಯದವರು ಅಂತೀಯ, ಜೊತೆಗೆ ನಾನು ಬಾಡಿಗೆ ಕೊಟ್ಟಿರೋದು ನಿನಗೆ ಮಾತ್ರ. ಈಗ ಬರ್ತಾ ಬರ್ತಾ ನೀವು ಒಬ್ಬರು ಇಬ್ಬರು ಹಿಂಗೆ ನೀವು ಇದು ಮಾಡ್ತಾ ಬಂದರೆ, ಜೊತೆಗೆ ಅವ್ರು ಯಾರು ಗುರ್ತಿಲ್ಲ, ಪರಿಚಯ ಇಲ್ಲ, ದಿನ ಒಬ್ಬೊಬ್ರು ನಿಂಗೆ ಕರ್ಕೊಬಂದರೆ ನೀವು ನಾವೇನು ತಿಳ್ಕೊಬೇಕು, ಸುತ್ತಮುತ್ತಲವ್ರು ಏನು ತಿಳ್ಕೊಬೇಕು, ಇದೆಲ್ಲ ಸರಿ ಬರಲ್ಲ, ನೀವು ನಾಳೆಯಿಂದ ಒಬ್ಬರೇ ಇರೋದಾದರೆ ಇರಿ, ಇಲ್ಲ ಮನೆ ಖಾಲಿ ಮಾಡಿ ಅಂತ ಅಂದ್ಬಿಟ್ಟ. ಸಂಗಮೇಶ ಕೂಡ ಅಷ್ಟು ಕಠಿಣವಾಗಿ ಮಾತಾಡ್ತಾನೆ ಅಂತ ಅವರಿಬ್ಬರು ಅಂದ್ಕೊಂಡೇ ಇರಲಿಲ್ಲ. ಅವ್ರು ಆವಾಜಕ್ಕೆ ಕ್ರಮ ಮಾಡಿಬಿಟ್ರು. ಏನ್ರಿ ನಿಮ್ಮದು, ನಾವೇನು ಬಾಡಿಗೆ ಕೊಡ್ತಾ ಇಲ್ವಾ ತಿಂಗ್ಳಿಗೆ ಕರೆಕ್ಟಾಗಿ, ನಾವೇನು ಮಾಡ್ತೀವೋ ಹೆಂಗೆ ಮಾಡ್ತೀವೋ ಒಟ್ಟನ್ನ ಕೊಡ್ತಾ ಇದೀವಿ ತಾನೇ, ಬಾಡಿಗೆ ಇಸ್ಕೊಬೇಕು, ಸುಮ್ಮನಾಗಬೇಕು, ಯಾಕೆ ಅಗ್ರಿಮೆಂಟ್ ಮಾಡ್ಕೊಂಡಿಲ್ವಾ ಅಂತ.
ಇವನು ಬುದ್ಧಿವಂತ ಅದೊಂದು ವಿಚಾರದಲ್ಲಿ ಸಂಗಮೇಶ ಏನು ಮಾಡಿದ್ದ, ಬಾಡಿಗೆನ ಕೊಡ್ತೀನಿ, ನಿಮ್ಮಿಂದ ಅನುಚಿತ ವರ್ತನೆ ಏನಾದರೂ ಕಂಡು ಬಂದರೆ ಇಮ್ಮಿಡಿಯೇಟ್ ನಿಮ್ಮನ್ನು ಖಾಲಿ ಮಾಡಿಸೋ ಅಧಿಕಾರ ಮಾಲೀಕನಾಗಿ ನನಗಿರುತ್ತೆ, ಅದಕ್ಕೋಸ್ಕರ ನೀವು ಎಲ್ಲಿಗೆ ಹೋದರೂ ಯಾವುದೇ ಉಪಯೋಗ ಇಲ್ಲ ಅನ್ನೋದೊಂದು ಲೈನ್ ಬರೆಸ್ಬಿಟ್ಟಿದ್ದ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದರು. ಆ ಒಂದು ಅಗ್ರಿಮೆಂಟ್ ತಂದು ತೋರಿಸ್ದ. ಕೊಡ್ರಿ, ಯಾರಿಗೆ ಕೊಡ್ತೀರೋ, ನಾನು ಮಾಡಿರೋ ಅಗ್ರಿಮೆಂಟು ಏನು ಗೊತ್ತಾ ನಿಮಗೆ ಅಂತ ಅಂದ. ಅದನ್ನು ನೋಡಿ ಬಾಡಿಗೆ ಮನೆ ಸುಸ್ತಾದರು. ಸರಿನಪ್ಪ, ಇವನು ರಗಳೇನೇ ಬೇಡ ಅಂತ ಎರಡೇ ದಿನದಲ್ಲಿ ಕೆಳಗಡೆ ಹುಡುಗನೂ ಖಾಲಿ ಮಾಡ್ದ, ಮೇಲ್ಗಡೆ ಹುಡುಗಿನೂ ಖಾಲಿ ಮಾಡ್ತು. ಅದಾದಮೇಲೆ ಇನ್ನೊಬ್ಬರು ಬಂದರು, ಅವರು ಅದೇ ಮಾಮೂಲಿ ವರಾತ, ಕಾವೇರಿ ನೀರಿಲ್ವಾ, CMC ನೀರಿಲ್ವಾ, ಪ್ಯೂರಿಫೈಯರ್ ಇಲ್ವಾ, ಏನು ಈ ಏರಿಯಾದಲ್ಲಿ ಒಂದು ಕಾರ್ ನಿಲ್ಸ್ಕೊಳ್ಳೋಕೆ ಜಾಗ ಇಲ್ಲ, ನೀವು ಪಾರ್ಕಿಂಗ್ ಕೂಡ ಮಾಡಿಲ್ಲ, ಇಷ್ಟು ಮನೆಗಳಿಗೆ ಪಾರ್ಕಿಂಗ್ ಹೆಂಗಾಗತ್ತೆ? ಇವ್ರಿಗೆ ದಬಾವಣೆ ಮಾಡೋಕೆ ಪ್ರಾರಂಭ ಮಾಡಿಬಿಟ್ರು. ರೀ, ನೀವೇನು ಬಾಡಿಗೆಗೆ ಬಂದಿದ್ದೀರಾ, ನಮ್ಮ ಮನೆ ತಗೊಳಕ್ಕೆ ಬಂದಿದ್ದೀರಾ, ಇರೋದಿಷ್ಟು, ಇರೋದಾದ್ರೆ ಇರಿ, ಹೋಗ್ರಿ ಅಂದ್ಬಿಟ್ಟ ನಮ್ಮ ಸಂಗಮೇಶು. ಸರಿ, ಅವತ್ತಿಂದ ಇನ್ನೂ ಬಾಡಿಗೆ ನೋಡಿ ಬರ್ದಂಗಾದರು. ಅದೇನೋ ಅಂತಾರಲ್ಲ ದುರ್ಭಿಕ್ಷದಲ್ಲಿ, ಅದೇನೋ ಅಂತಾರಲ್ಲ, ಮೊದಲೇ ಕೆಟ್ಟ ಕಾಲ, ಅದರಲ್ಲಿ ಅಧಿಕ ಮಾಸ ಬೇರೆ ಅಂತೆ. ಹಂಗಾಯ್ತು ನಮ್ಮ ಸಂಗಮೇಶನ ಸ್ಥಿತಿ. ಆ ಕೆಳಗಡೆ ಲೀಸ್ಗಿದ್ರಲ್ಲ ಎರಡು ಮನೆಯವರು, ಒಟ್ಟಿಗೆ ಖಾಲಿ ಮಾಡ್ತೀವಿ ಅಂತ ಹಠ ಇಟ್ಕೊಂಡು ಕೂತ್ಕೊಂಡ್ಬಿಟ್ರು. ಸಂಗಮೇಶನ್ ತಲೆ ಕೆಟ್ಟೋಯ್ತು, ಎಲ್ಲಿಂದ ತರದಪ್ಪ 8-10 ಲಕ್ಷ ಅಂತ. ಹಾಗೂ ಹಿಂಗೂ ಮಾಡಿ ಅವ್ರಿವ್ರ ಹತ್ರ ಸಾಲ ಮಾಡಿ 8-10 ಲಕ್ಷನ ಅವರು ತಂದು ಕೊಟ್ಟಿದ್ದಾಯಿತು. ಆಮೇಲೆ ಇನ್ನು ಜೀವನದಲ್ಲಿ ನಾನು ಯಾರಿಗೂ ಲೀಸ್ ಕೊಡಲ್ಲ, ಬಾಡಿಗೆ ಮಾತ್ರ ಅಂತ ನಿರ್ಧಾರ ಮಾಡ್ದ. ಬರ್ತಾ ಬರ್ತಾ ಬಾಡಿಗೆ ನೋಡ್ದು ಭಾಳ ಆಗ್ತಾ ಬಂತು. ಪ್ರತಿಯೊಂದಕ್ಕೂ ಫೋನ್ ಮಾಡೋರು, ಪ್ರತಿಯೊಂದಕ್ಕೂ ಟಾರ್ಚರು, ಅದಿಲ್ಲ ಇದಿಲ್ಲ, ಏನೇ ಮಾಡಿದ್ರು ಏನಾದರೂ ಒಂದು ಸಮಸ್ಯೆ. ಅಕಸ್ಮಾತ್ ನೀರು ಖಾಲಿ ಆಯಿತು ಅಂತ ಟ್ಯಾಂಕರ್ ತರಿಸಿದ್ರೆ ಟ್ಯಾಂಕರ್ಗೆ ನಾವು ದುಡ್ಡು ಕೊಡಲ್ಲ ಅಂತ ಅನ್ನೋದು, ಅಥವಾ ಮೊದಲೇ ನೀವು ಬೋರ್ ಹಾಕ್ಸ್ಬೇಕಲ್ವಾ ಅನ್ಸೋದು, ಹೀಗೆ ಬಾಯಿ ಬಂದಿದ್ದೆಲ್ಲ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರನ್ನ ಹ್ಯಾಂಡಲ್ ಮಾಡಿ ಮಾಡಿ ಇವನಿಗೆ ಪ್ರಯಾಸನೇ ಆಗೋಯ್ತು. ಇಲ್ಲಪ್ಪ, ಹಿಂಗಿದ್ರಾಗಲ್ಲ, ಮೊದಲೇ ಸಾಲ, ಒಂದು ಕಡೆ ಇವ್ರನ್ನೆಲ್ಲ ಒದ್ದೋಡ್ಸೋಣ ಅಂದರೆ ಸಾಲ ತೀರ್ಸೋದು ಹೆಂಗಪ್ಪ ಅಂತ, ಒಂದು ಕಡೆ ಇರಲಿ ಬಿಡು ಅಂದರೆ ಇವ್ರ ಟಾರ್ಚರ್ ಸಹಿಸ್ಕೊಂಡ್ರೆ ನನಗೆ BP sugar ಪ್ರಾರಂಭ ಆಗುತ್ತೆ. ಇಲ್ಲ, ಅದ್ರ ಬದಲು ಕಷ್ಟನೋ ನಷ್ಟನೋ ಈ ಮನೆಯೇ ಮಾರ್ಬಿಡೋಣ ಅಂತ ಯೋಚನೆ ಮಾಡ್ದ. ಸರಿ, ಬ್ರೋಕರ್ ಭೀಮಣ್ಣನ ಕರೆದ್ಬಿಟ್ಟು ಇರೋದನ್ನೆಲ್ಲ ಹೇಳ್ದ. ಬ್ರೋಕರು ಒಂದಿಬ್ಬರನ್ನ ಒಳ್ಳೆ ಜನ ಕರ್ಕೊಂಬರ್ತೀನಿ ಅಂತ ಹೋದ. ಹಂಗೂ ಹಿಂಗೂ ಮಾಡಿ 4-5 ತಿಂಗಳು ತಳ್ತು. ಅಲ್ಲಿ ಇಲ್ಲಿ ಯಾರೋ ಮನೆ ಬಂದು ನೋಡೋರು, ಅದೇ ಹಾಕಿಷ್ಟು ಇದು ಯಾಕಿಷ್ಟು ಅಂತ ಅವರು ಅನ್ನೋರು ಹೋಗೋರು. ಅಲ್ಲೂ ಕೂಡ ಇವನಿಗೆ ಅಂಥ ಅದೃಷ್ಟ ಏನು ಕೈ ಹಿಡಿಲಿಲ್ಲ. ಇವನು ಕೇಳಿದ್ದೊಂದು ರೇಟು, ಕೊನೆಗೆ ಅವನು ಯಾರೋ ಬಂದ, ತಮಿಳ್ನಾಡು ಕಡೆಯವನು ಬಂದ, ಮನೆ ನೋಡ್ದ, ಇಷ್ಟ ಆಯಿತು, ಆದರೆ ನೀವು ಕೇಳೋ ರೇಟ್ ಕೊಡೋಕ್ಕಾಗಲ್ಲ ಅಂದ. ಅಪ್ಪಿ ತಪ್ಪಿ ಹಾಗೆ ಹಿಂಗೆ ಮಾಡಿ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಮನೇನ ಮಾರಿದ್ದು ಆಯಿತು. ಅಲ್ಲಿಂದ ಬಂದ ದುಡ್ಡಲ್ಲಿ ಇರೋ ಬರೋ ಸಾಲ ಎಲ್ಲ ತೀರಿಸ್ಕೊಂಡು ಈ ಬಾಡಿಗೆನೋ ಸವಾಸನೆ ಬೇಡ ಅಂತ ಹೇಳಿ ಆ ಸಿಟಿಯಿಂದ ತುಂಬ ದೂರಕ್ಕೆ ಬಂದು ಒಂದು ಸ್ವಲ್ಪ ಹೆಚ್ಚಿಗೆ ಜಾಗನೇ ತಗೊಂಡು ಮನೆಯವರು ಮಾತ್ರ ಇರೋದಕ್ಕೆ ಅಂತ ಒಂದೊಳ್ಳೆ ಪರಿಸರ ಸ್ನೇಹಿ ಮನೆ ಮಾಡಿಕೊಂಡು ಅಲ್ಲೇ ಉಳಿದುಬಿಟ್ಟ. ಯಾರಾದರೂ ಬಾಡಿಗೆ ಕೊಡ್ತೀರಾ, ಬಾಡಿಗೆ ಕಟ್ಟೋದಲ್ವಾ ಇಷ್ಟು ದೊಡ್ಡ ಸೈಟು ಅಂದರೆ ಎಗರು ಬಿದ್ದುಬಿಡ್ತಿದ್ದ. ಸಾಕು ಸಾಕು ಬಿಡಪ್ಪ, ಬಾಡಿಗೆ ಕೊಟ್ಟು ಅನುಭವಿಸಿರೋದೇ ಸಾಕು, ಇನ್ನೊಂದು ಸ್ವಲ್ಪ ದಿನ ಹೋಗಿದ್ರೆ ಆಕಳ ಬಟ್ಟೆನೂ ಕೂಡ ಹರ್ಕೊಂಡು ಓಡಿ ಬರಬೇಕಿತ್ತು ನಾನು, ಹಂಗಾಗ್ತಿತ್ತು ಪರಿಸ್ಥಿತಿ ಅಂತ ನಗ ಆಡ್ಕೊಂಡು ಖುಷಿ ಖುಷಿಯಾಗಾದರೂ ಇನ್ನು ಮುಂದೆ ಜೀವನ ಮಾಡೋಣ ಅಂತ ಎಲ್ರಿಗೂ ತಿಳಿ ಹೇಳ್ತಿದ್ದ. ಸ್ನೇಹಿತರೆ, ಇದೊಂದು ಕಥೆಯ ರೀತಿಯಾಗಿ ನಮಗನ್ಸ್ಬಹುದು, ಆದರೆ ಇವತ್ತಿನ ಬೆಂಗಳೂರಿನ ಮಹಾನಗರಗಳಲ್ಲಿ ಬಾಡಿಗೆ ಮನೆ ಕಟ್ಟೋದಲ್ಲ, ಅದನ್ನು ನಿರ್ವಹಣೆ ಮಾಡೋದು, ನಿಭಾವಣೆ ಮಾಡೋದು ಕೂಡ ಬಹಳ ಪ್ರಯಾಸದ ಕೆಲಸ. ಈ ಒಂದು ಅನುಭವ ನಿಮಗೂ ಆಗಿದ್ದಲ್ಲಿ ಅಭಿಪ್ರಾಯದ ಮೂಲಕ ತಿಳಿಸಿ. ಕಥೆಗಳು ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.